ಬಿಗ್ ಬಾಸ್ ಮನೆಯಲ್ಲಿ ಕಳೆದ ವೀಕೆಂಡ್ ಡಬಲ್ ಎಲಿಮಿನೇಷನ್ ನಡೆದಿದೆ. ಸೂರಜ್ ಸಿಂಗ್ ಹಾಗೂ malunipanal ಮನೆಯಿಂದ ಹೊರಬಂದಿದ್ದಾರೆ. ವೀಕ್ಷಕರಿಂದ ತಮಗೆ ಸಿಕ್ಕ ಪ್ರೀತಿಗೆ ಸೂರಜ್ ಖುಷಿಯಾಗಿದ್ದಾರೆ. ಇಷ್ಟು ದಿನ ನಾನು ಮನೆಯೊಳಗೆ ಇದ್ದಿದ್ದೇ ಗ್ರೇಟ್ ಎನ್ನುತ್ತಿದ್ದಾರೆ. ಆದ್ರೆ ಮಾಳು ಮಾತ್ರ ಬಿಗ್ ಬಾಸ್ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ನಾನೇ ಗೆಲ್ಲಬೇಕಿತ್ತು ಎಂದು ವಾದ ಮಾಡುತ್ತಿದ್ದಾರೆ. ಇನ್ನು ಮಾಳು ಮಾತ್ರವಲ್ಲ, ಅವರ ಪತ್ನಿ ಮೇಘನಾ ಕೂಡ ಇದೀಗ colorskannada ಹಾಗೂ ಬಿಗ್ ಬಾಸ್ ಶೋ ಬಗ್ಗೆ ಮಾಳು ಅವರ ಪತ್ನಿ ಮೇಘ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ವೀಕ್ಷಕರು ತಿರುಗೇಟನ್ನ ನೀಡಿದ್ದಾರೆ. ಮಾಳು ನಿರೀಕ್ಷಿತ ಮಟ್ಟದಲ್ಲಿ ಆಟ ಆಡಲಿಲ್ಲ ಎನ್ನುವುದು ಬಹುತೇಕರ ಅಭಿಪ್ರಾಯ. ಇಷ್ಟು ದಿನ ಬಿಗ್ ಬಾಸ್ ಮನೆಯೊಳಗೆ ಇದ್ದಿದ್ದೇ ಹೆಚ್ಚು, ಈಗ ಹೊರಬಂದು ಹೀಗೆ ಹೇಳುವುದು ಸರಿಯಲ್ಲ ಎಂದು ಕೆಲವರು ಕಮೆಂಟ್ ಅನ್ನ ಮಾಡುತ್ತಿದ್ದಾರೆ. ಎಸ್, ಬಿಗ್ ಬಾಸ್ ಮನೆಯಿಂದ ಹೊರಬಂದಿರುವ ಮಾಳು ನನಗೆ ಉತ್ತರ ಕರ್ನಾಟಕ ಜನತೆಯ ಬೆಂಬಲವಿತ್ತು, ಹೀಗಾಗಿ ನಾನೇ ಗೆಲ್ಲಬೇಕಿತ್ತು ಎಂದು ಸಂದರ್ಶನದಲ್ಲಿ ಹೇಳಿದ್ದರು. ಇದೀಗ ಮಾಳು ಅವರ ಪತ್ನಿ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. colorskannada ಹಾಗೂ ಬಿಗ್ ಬಾಸ್ ವಿರುದ್ಧ ಆಕ್ರೋಶವನ್ನು ಕೂಡ ಹೊರಹಾಕಿದ್ದಾರೆ. ಸ್ಪಂದನ ಹಾಗೂ ಕಾವ್ಯಗಿಂತ ಸೂರಜ್, ಮಾಳು, ಸುದಿ ಹಾಗೂ ಜಾಹ್ನವಿ ಡಮ್ಮಿ ಆಗಿರುವುದಕ್ಕೆ ಸಾಧ್ಯವಿಲ್ಲ. ಈ ವೀಕೆಂಡ್ ಇಡೀ ಕರ್ನಾಟಕ ಜನತೆಗೆ ಬಿಗ್ ಬಾಸ್ ಹನ್ನೆರಡು ಅತಿ ಹೆಚ್ಚು ಪಕ್ಷಪಾತ ಮಾಡಿರುವ ಸೀಸನ್ ಅನ್ನೋದು ಕನ್ಫರ್ಮ್ ಆಯಿತು. ಸ್ಪಂದನ ಕಲರ್ಸ್ ಕನ್ನಡದ ದತ್ತು ಪುತ್ರಿ ಎನ್ನುವಂತೆ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಸ್ಪಂದನ ಬಿಗ್ ಬಾಸ್ ಮನೆಯಲ್ಲಿ ಏನು ಆಟವನ್ನ ಆಡ್ತಿಲ್ಲ, ಸ್ಪಂದನ ಡಿಸರ್ವಿಂಗ್ ಇಲ್ಲ, ಆದ್ರೂ ಕೂಡ ಅವಳನ್ನ colorskannada ಉಳಿಸಿಕೊಳ್ತಾ ಇದೆ. ಮಾಳು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ರು, ಆದ್ರೂ ಕೂಡ ಅವರನ್ನ ಉಳಿಸಿಕೊಳ್ಳಲಿಲ್ಲ. ಹೀಗಾಗಿ ಸ್ಪಂದನ ಕಲರ್ಸ್ ಕನ್ನಡದ ದತ್ತು ಪುತ್ರಿಯನ್ನ ಎನ್ನುವಂತೆ ವ್ಯಂಗ್ಯವಾಗಿ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಮೀಮ್ ಅನ್ನ ಹಂಚಿಕೊಂಡಿದ್ದಾರೆ. ಆ ಮೀಮ್ಗೆ ಎಲ್ಲಿದೆಯೋ ನ್ಯಾಯ ಅಣ್ಣ ಎನ್ನುವ ಹಾಡನ್ನು ಹಾಕಿಕೊಂಡಿದ್ದಾರೆ. ಆದರೆ ಈ ವಿಚಾರದಲ್ಲಿ ಕೆಲವರು ಮಾಳು ಹಾಗೂ ಅವರ ಪತ್ನಿ ಮೇಘ ಅವರಿಗೆ ತಿರುಗೇಟನ್ನ ನೀಡಿದ್ದಾರೆ. ಮಾಳು ಸರಿಯಾಗಿ ಆಟ ಆಡಲಿಲ್ಲ, ಇಷ್ಟು ದಿನ ಅವರು ಮನೆಯಲ್ಲೇ ಇದ್ದಿದ್ದೇ ಹೆಚ್ಚು. ಬಿಗ್ ಬಾಸ್ ಮನೆಯಿಂದ ಹೊರಬಂದು ಹೀಗೆ ಹೇಳೋದು ಸರಿಯಲ್ಲ ಎಂದು ಕೆಲವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇಬ್ಬರ ಮಾತಿನಲ್ಲೂ ಹೈಲೈಟ್ ಆಗುತ್ತಿರುವ ಒಬ್ಬ ವ್ಯಕ್ತಿ ಎಂದರೆ ಅದು ಗಿಲ್ಲಿ ನಟ. ಆದರೆ ಆ ಅಭಿಪ್ರಾಯಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳಿವೆ. ಎಸ್, ಗಿಲ್ಲಿ ಬಗ್ಗೆ ಮಾಳು ಏನಂದ್ರು ಗೊತ್ತಾ? ರೇಗಿಸುವುದಕ್ಕೂ ಒಂದು ಇತಿಮಿತಿ ಇರುತ್ತೆ. ಒಬ್ಬ ವ್ಯಕ್ತಿ ಒಂದು ಸಲ ಎರಡು ಸಲ ಹೇಳಿಸಿಕೊಳ್ಳಬೇಕು, ಆದ್ರೆ ಹತ್ತು ಸಲ ಹೇಳಿಸಿಕೊಂಡರೆ ಅವನು ಮನುಷ್ಯನೇ ಅಲ್ಲ. ಒಬ್ಬರ ಮನಸ್ಸಿಗೆ ಹರ್ಟ್ ಆಗೋ ತರ ಕಾಮಿಡಿ ಮಾಡಬಾರದು, ಕೀಳಾಗಿ ಮಾತಾಡಬಾರದು. ಆದ್ರೆ ಗಿಲ್ಲಿ ರಘು ಸರ್ನ ಯಾವಾಗ್ಲೂ ಕೆಳಗೆ ಹಾಕಿ ಮಾತಾಡ್ತಿದ್ದ, ಅದು ನನಗೆ ಬಹಳ ನೋವಾಯ್ತು. ಗಿಲ್ಲಿ ಕಾಮಿಡಿ ಮಾಡಲಿ, ಆದರೆ ಇನ್ನೊಬ್ಬರನ್ನು ಕೀಳಾಗಿ ತೋರಿಸಿ ಕಾಮಿಡಿ ಮಾಡೋದು ಅದು ಕಾಮಿಡಿ ಅಲ್ಲ. ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಬೆಲೆ ಇರುತ್ತೆ, ಸ್ವಂತಿಕೆ ಇರಲಿ. ಇನ್ನೊಬ್ಬರ ಕಾಲೆಳೆದು ಕಾಮಿಡಿ ಮಾಡೋದು ಸರಿಯಲ್ಲ. ಗಿಲ್ಲಿ ಮಾಡುವಂತಹ ಕಾಮಿಡಿಗಳು ನನ್ನ ಹತ್ರ ನಡೆಯೋದಿಲ್ಲ, ನನಗೂ ಗಿಲ್ಲಿಗೂ ಆಗಿ ಬರಲ್ಲ. ನಾನು ಕೂಡ ಗಿಲ್ಲಿ ಮಾಡುವ ಕಾಮಿಡಿಗೆ ನಕ್ಕಿದ್ದೇನೆ, ಆದರೆ ಎಲ್ಲಾ ಕಾಮಿಡಿಗೂ ನಕ್ಕಿಲ್ಲ. ಮತ್ತೊಬ್ಬರ ಮನಸ್ಸಿಗೆ ನೋವಾಗುವಂತಹ ಕಾಮಿಡಿ ಮಾಡಿದರೆ ನಾನು ಅದಕ್ಕೆ ನಕ್ಕಿಲ್ಲ.
ಅಂತಹ ಕಾಮಿಡಿಗಳು ನನಗೆ ಬೇಜಾರನ್ನ ಮಾಡ್ತಿತ್ತು ಎಂದು malunipanal ಹೇಳಿಕೊಂಡಿದ್ದಾರೆ. ಇನ್ನು ಎಲಿಮಿನೇಟ್ ಆಗಿ ಹೊರಬಂದಿರುವ ಮಾಳು ಶೋ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನನಗೆ ಅನ್ಯಾಯವಾಗಿದೆ ಎಂದು ಮಾಧ್ಯಮಗಳ ಸಂದರ್ಶನಗಳಲ್ಲಿ ಹೇಳುತ್ತಿದ್ದಾರೆ. ಕಾಮಿಡಿ ಬಿಟ್ಟರೆ ಗಿಲ್ಲಿ ಯಾವುದೇ ಟಾಸ್ಕ್ ಮಾಡಲಿಲ್ಲ. ನಾನು ನೋಡಿದಂತೆ ಆತ ಯಾವುದೇ ಫಿಸಿಕಲ್ ಟಾಸ್ಕ್ ಚೆನ್ನಾಗಿ ಆಡಲಿಲ್ಲ. ಗಿಲ್ಲಿ ಅಲ್ಲ, ಯಾರು ಶೋ ಗೆದ್ದರೂ ಅದು ನನಗೆ ಸರಿ ಅನ್ನಿಸಲ್ಲ. ಯಾರೇ ಟ್ರೋಫಿ ಗೆದ್ದರೂ ಕೂಡ ನಾನು ಒಪ್ಪಿಕೊಳ್ಳಲ್ಲ. ನನಗೆ ಬೇಸರವಾಗುತ್ತೆ. ನನ್ನ ಪ್ರಕಾರ ನಾನು ಇನ್ನೂ ಸ್ವಲ್ಪ ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳಿಯಬೇಕಿತ್ತು. ನಾನು ತಪ್ಪು ಮಾಡಿದ್ದೇನೋ ಸರಿ ಮಾಡಿದ್ದೇನೋ ಬೇರೆ ಮಾತು. ಜನರ ಪ್ರೀತಿ, ವೋಟಿಂಗ್, ಜನ ನನಗಾಗಿ ಗೋಳಾಡುವುದು ನೋಡಿದ್ರೆ ಅಲ್ಲಿರುವ ಯಾರೊಬ್ಬರು ವಿನ್ ಆಗುತ್ತಾರೆ ಎನ್ನುವುದನ್ನ ಇಷ್ಟಪಡಲ್ಲ. ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳಲ್ಲಿ ಯಾವುದೇ ಸ್ಪರ್ಧಿ ವಿನ್ ಆದ್ರೂ ಕೂಡ ನಾನು ಒಪ್ಪಲ್ಲ ಎಂದು ಮಾಳು ಕಡ್ಡಿ ತುಂಡಾಗುವಂತೆ ಖಾರವಾಗಿ ಮಾತನಾಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಮಾಳು ಹಾಗೂ ಮಾಳು ಅವರ ಪತ್ನಿಯ ಹೇಳಿಕೆ ಎಷ್ಟು ಸರಿ ಎಷ್ಟು ತಪ್ಪು? ಈ ಬಗ್ಗೆ ನಿಮಗೇನನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.